ಡಾಕ್ಟರ್ ಶಿವಕುಮಾರ ಶ್ರೀಗಳ ಆರೋಗ್ಯದಲ್ಲಿ ಏರುಪೇರು ಹಿನ್ನೆಲೆಯಲ್ಲಿ ಇಂದು ಸಿದ್ಧಗಂಗಾ ಮಠದಲ್ಲಿ ನಡೀತಾ ಇದ್ದ ಪ್ರಾರ್ಥನೆ ರದ್ದಾಗಿದೆ. ಪ್ರತಿನಿತ್ಯ ಬೆಳಗ್ಗೆ ಆರು ಐವತ್ತಕ್ಕೆ ನಡೀತಾ ಇತ್ತು ಪ್ರಾರ್ಥನೆ, ರದ್ದಾಗಿದೆ. ಸಿದ್ಧಗಂಗಾ ಮಠದ ವಿದ್ಯಾರ್ಥಿಗಳು ಮಾಡ್ತಾ ಇದ್ದ ಪ್ರಾರ್ಥನೆಯನ್ನ ರದ್ದು ಮಾಡಲಾಗಿದೆ. ಇವತ್ತು ಶ್ರೀಗಳ ಆರೋಗ್ಯ ಏರುಪೇರು ಹಿನ್ನೆಲೆಯಲ್ಲಿ ರದ್ದು ಮಾಡಲಾಗಿದೆ. ಶ್ರೀಗಳಿಗೆ ಬಹಳ ದಿನಗಳಿಂದ ಆರೋಗ್ಯ ಇದೆ, ಯಾವತ್ತೂ ಕೂಡ ಈ ಪ್ರಾರ್ಥನೆಯನ್ನ ರದ್ದು ಮಾಡಿರಲಿಲ್ಲ. ಆದರೆ ಇವತ್ತು ಮಠದಲ್ಲಿ ನಡೀತಾ ಇದ್ದಂತಹ ದೈನಂದಿನ ಪ್ರಾರ್ಥನೆಯನ್ನ ರದ್ದು ಮಾಡಲಾಗಿದೆ. ವಿದ್ಯಾರ್ಥಿಗಳು, ಅಲ್ಲಿರುವಂತಹ ಸಾವಿರಾರು ವಿದ್ಯಾರ್ಥಿಗಳು ಸಾಮೂಹಿಕವಾಗಿ ನಡೆಸ್ತಾ ಇದ್ದಂತಹ ಪ್ರಾರ್ಥನೆಯನ್ನ ಈಗ ರದ್ದುಗೊಳಿಸಲಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಡಾಕ್ಟರ್ ಶಿವಕುಮಾರ ಶ್ರೀಗಳ ಆರೋಗ್ಯದಲ್ಲಿ ಏರುಪೇರಾಗಿರುವ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಈ ಪ್ರಾರ್ಥನೆಯನ್ನು ರದ್ದುಗೊಳಿಸಿ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಪ್ರತಿನಿತ್ಯ ಪ್ರಾರ್ಥನೆ ನಡೀತಾ ಇತ್ತು ಮಠದಲ್ಲಿ. ಮುಂಜಾನೆ ಶ್ರೀಗಳು ಕೂಡ ಪೂಜೆಯಲ್ಲಿ ಪಾಲ್ಗೊಂಡ ಬಳಿಕ ಈ ಪ್ರಾರ್ಥನೆ ನಡೀತಾ ಇತ್ತು. ಈಗ ಅದನ್ನು ರದ್ದುಗೊಳಿಸಲಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಹಮತ್. ರಹಮತ್, ಆರೂವರೆ ಆರು ಐವತ್ತಕ್ಕೆಲ್ಲ ಪ್ರತಿನಿತ್ಯ ಪ್ರಾರ್ಥನೆ ನಡೀತಾ ಇತ್ತು, ಸಾಮೂಹಿಕ ಪ್ರಾರ್ಥನೆ. ಇವತ್ತು ಅದನ್ನ ರದ್ದುಗೊಳಿಸಲಾಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ ರಹಮತ್.
ಅದೇ ಆ ಶ್ರೀಗಳ ಆರೋಗ್ಯ ಸ್ಥಿತಿಯಲ್ಲಿ ಈ ಸಡನ್ ಆಗಿ ಈ ರೀತಿಯ ಏರುಪೇರಾಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಆ ಇವತ್ತು ಇವತ್ತಿನ ಈ ಬೆಳಗಿನ ಜಾವ ನಡೆಸುವಂತಹ ಪ್ರಾರ್ಥನೆ ಇತ್ತು, ಅದನ್ನ ಆ ರದ್ದುಗೊಳಿಸಲಾಗಿದೆ. ಸೊ ಅದಕ್ಕೆ ಯಾಕೆ ರದ್ದುಗೊಳಿಸಿದೀವಿ ಅನ್ನೋದ್ರ ಬಗ್ಗೆ ಮಠದ ಮೂಲಗಳು ಯಾವುದೇ ರೀತಿಯಾಗಿರುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿಲ್ಲ. ಆದ್ರೆ ಆ ಈ ಏರುಪೇರಾಗಿರುವಂತಹ ಒಂದು ಹಿನ್ನೆಲೆಯಲ್ಲೇ ರದ್ದುಪಡಿಸಲಾಗಿದೆ ಅನ್ನುವಂತಹ ಒಂದು ಮಾಹಿತಿ ಮಾತ್ರ ನಮಗೆ ಸಿಗ್ತಾ ಇದೆ. ಅದರ ಜೊತೆಗೆ ಮತ್ತೊಂದು ಕಡೆಯಿಂದ ಏನಂತಂದ್ರೆ ಎಲ್ಲ ಆ ದರ್ಶನಕ್ಕಾಗಿ ಆ ಸಾರ್ವಜನಿಕರು ಇನ್ನೂ ಕೂಡ ಈಗ ಬರ್ತಾನೆ ಇದ್ದಾರೆ. ಆ ಈ ಅಂದ್ರೆ ಏನೂ ಆಗಿಲ್ಲ ಶ್ರೀಗಳಿಗೆ, ಯಾಕೆ ಈ ರೀತಿ ಪ್ರೊವೊಕೇಶನ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ಮಾಧ್ಯಮದವರ ಮೇಲೇನೆ ಜನ ಆ ಕಿಡಿಕಾರುವಂತಹ ಒಂದು ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಈ ಹಿಂದೆ ಕೂಡ ಇದೇ ರೀತಿ ಮಾಧ್ಯಮದವರು ಆ ಪ್ರೊವೊಕೇಶನ್ ಆಗುವಂತಹ ಒಂದು ಸುದ್ದಿಯನ್ನ ನೀವು ಬಿತ್ತಾರ ಮಾಡಿದ್ರಿ ಸೊ ಅನ್ನುವಂತಹ ಒಂದು ಮಾತುಗಳನ್ನ ಆಡ್ತಾ ಇದ್ದಾರೆ. ಆದ್ರೆ ಒಳಗಡೆಯಿಂದ ಅಧಿಕೃತವಾಗಿ ಅವರ ಆರೋಗ್ಯದ ಸಂಬಂಧಪಟ್ಟಂತೆ ದೃಢ ದೃಢೀಕರಣ ಆಗಿರ್ತಕ್ಕಂತಹ ಒಂದು ಮಾಹಿತಿ ಬರೋವರೆಗೂ ಏನಂತಂದ್ರೆ ಎಲ್ಲರಿಗೂ ಕೂಡ ಆ ಆತಂಕ ದುಗುಡ ಅದು ಕಂಟಿನ್ಯೂ ಆಗಿದೆ ಅಂತಾನೆ ಹೇಳ್ಬೋದು. ಆ ಈಗಿರುವ ಒಂದು ಪರಿಸ್ಥಿತಿಯಲ್ಲಿ ಆ I G Dayanand ಮತ್ತೆ ಎಸ್ ಪಿ ವಂಶಿಕೃಷ್ಣ ಮಠದ ಆವರಣದಲ್ಲಿ ಅವರು ಠಿಕಾಣಿ ಹೂಡಿದ್ದಾರೆ. ಹಾಗೇನೆ ಎಲ್ಲಾ ಕಡೆ ಸಿ ಸಿ ಕ್ಯಾಮೆರಾಗಳನ್ನು ಕೂಡ ಅಳ ಅಳವಡಿಸಿರುವಂತದ್ದು, ಮತ್ತೆ ಈ ರೂ ಬಸ್ಗಳ ಸಂಚಾರದ ರೂಟ್ ಬದಲಾವಣೆ ಮಾಡಿರುವಂತದ್ದು, ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಒಂದು ಆತಂಕದ ವಾತಾವರಣ ಸೃಷ್ಟಿಯಾಗಿರುವುದಂತೂ ನಿಜ. ಆದ್ರೆ ಏನಾಗಿದೆ, ಅವರ ದೇಹ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅಧಿಕೃತವಾಗಿ ಡಾಕ್ಟರ್ ಪರಮೇಶ್ ಅವರು ಹೇಳ್ಬೇಕಾಗಿದೆ ಅಷ್ಟೇ. ಹೀಗಾಗಿ ಅವರ ಒಂದು ಹೇಳಿಕೆಗೋಸ್ಕರ ಎಲ್ಲರೂ ಕೂಡ ಆ ವೇಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಸಾಕ್ ಅಂದ್ರೆ ಬಾ ಬಹಳಷ್ಟು ಜನ ಭಕ್ತರು ಮಾಧ್ಯಮದವ್ರ ಕಡೆ ಬರ್ತಾ ಇದ್ದಾರೆ. ಆ ತರದ ಒಂದು ಪರಿಸ್ಥಿತಿ ಏನೂ ಇಲ್ಲ, ಶ್ರೀಗಳು ತುಂಬಾನೇ ಚೆನ್ನಾಗಿದ್ದಾರೆ ಅನ್ನುವಂತಹ ಒಂದು ಆ ಮಾತನ್ನ ಜನರು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಅಧಿಕೃತವಾಗಿರುವಂತಹ ಒಂದು ಮಾಹಿತಿ ಮಾತ್ರ ಒಳಗಡೆಯಿಂದ ಬಂದಿಲ್ಲ. ಯಥಾ ಪ್ರಕಾರ ಅವರ ಆರೋಗ್ಯ ಸ್ಥಿತಿ ಆ ಸ್ಥಿರವಾಗಿದೆ, ಹೀಗಾಗಿ ಯಾವುದೇ ಆತಂಕ ಪಡುವ ಅಗತ್ಯ ಇಲ್ಲ ಅಂತ ಹೇಳಿ ಭಕ್ತರೇ ಆ ಈಗ ಹೇಳ್ಕೊಳ್ತಾ ಇದ್ದಾರೆ. ಭಕ್ತರೇ ಇಲ್ಲೆಲ್ಲ ಬಂದು ದರ್ಶನ ಪಡೆದು ಅವರು ಹೇಳ್ಕೊಡ್ತಾ ಇರುವಂತದ್ದು. ಆದ್ರೆ ಆ ಅಧಿಕೃತವಾಗಿರುವಂತಹ ಒಂದು ಮಾಹಿತಿ ಮಾತ್ರ ಡಾಕ್ಟರ್ ಪರಮೇಶ್ ಅವರೇ ನೀಡ್ಬೇಕಾಗಿದೆ. ಪರಮೇಶ್ವರ್ ಒಳಗಡೆ ಹೋಗಿ ಈಗ ಇಪ್ಪತ್ತು ನಿಮಿಷ ಆಗ್ತಾ ಇದೆ, ಇನ್ನೂ ಕೂಡ ಆಚೆ ಬಂದಿಲ್ಲ. ಅವರು ಸುಮಾರು ಒಂಬತ್ತುವರೆಯಿಂದ ಹತ್ತು ಗಂಟೆ ತನಕ ಆಚೆ ಬಂದು ಹೆಲ್ತ್ ಬುಲೆಟಿನ್ ಅನ್ನ ಬಿಡುಗಡೆ ಮಾಡುವಂತಹ ಒಂದು ಸಾಧ್ಯತೆ ಇದೆ. ಅಮರ್,
ರಹಮತ್, ಈಗ ಕಿರಿಯ ಶ್ರೀಗಳು ಎಲ್ಲಿದ್ದಾರೆ? ಅವರೇನಾದ್ರೂ ಕಾಣಿಸ್ಕೊಂಡ್ರ ಆಚೆ ಇವತ್ತು, ಅಥವಾ ಅವರು ಕೂಡ ಒಳಗಡೆ ಇದ್ದಾರಾ ಹೇಗೆ ಅಂತ?
ಕಿರಿಯ ಶ್ರೀಗಳು ಕೂಡ ಒಳಗಡೆ ಇದ್ದಾರೆ. ಅವರು ಕೂಡ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ ಮಾಧ್ಯಮದವರಿಗೆ, ಆಚೆ ಅವರು ಬಂದಿಲ್ಲ. ಅವ್ರು ಅವ್ರು ಆಚೆ ಬಂದ್ರೆ ಮಾಧ್ಯಮದವರು ಅವ್ರು ಪ್ರಶ್ನೆ ಮಾಡಬಹುದು ಅನ್ನೋ ಒಂದು ಕಾರಣಕ್ಕೆ ಬಂದಿಲ್ವೋ ಅಥವಾ ಒಳಗಡೆ ಏನ್ ಚರ್ಚೆ ನಡೆದಿದೆಯೋ ಅನ್ನುವಂತ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇಲ್ಲ. ಇದೀಗಷ್ಟೇನಂತಂದ್ರೆ I G Dayanand ಅವರಿಗೆ ಭೇಟಿ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿ ಆ ಆಚೆ ಬಂದ್ರು. ಆ ಒಳಗಡೆನೆ ಈಗ ಶ್ರೀಗಳು, ಕಿರಿಯ ಶ್ರೀಗಳು ಒಳಗಡೆನೆ ಇದ್ದಾರೆ. ಒಳಗಡೆ ಆ ಮಠಕ್ಕೆ ಸೇರಿರುವಂತಹ ಇತರೆ ಶ್ರೀಗಳ ಜೊತೆ ಅವರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅವರ ಕಚೇರಿಯಲ್ಲೇ ಆ ಕಿರಿಯ ಶ್ರೀಗಳು ಇದ್ದಾರೆ. Amar Prasad.
Yes, thank you Rahmat. ಇದು ಈ ಕ್ಷಣಕ್ಕೆ ಮಠದ ಆವರಣದಿಂದ ಸಿಗ್ತಾ ಇರುವಂತಹ ಮಾಹಿತಿ, ಒಂದಷ್ಟು ಅಪ್ಡೇಟ್ಸ್ ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ಪ್ರಾರ್ಥನೆಯನ್ನ ಕೂಡ ಅಲ್ಲಿ ರದ್ದುಗೊಳಿಸಲಾಗಿದೆ ಅನ್ನುವಂಥ ವಿಚಾರ. ಶ್ರೀಗಳು ಅನಾರೋಗ್ಯ ಅನಾರೋಗ್ಯಕ್ಕೆ ತುತ್ತಾಗಿ ಬಹಳ ದಿನ ಆಯಿತು, ಆದರೆ ಯಾವತ್ತೂ ಕೂಡ ಪ್ರಾರ್ಥನೆ ರದ್ದಾಗಿರಲಿಲ್ಲ. ಆದರೆ ಇವತ್ತಿನ ಮುಂಜಾನೆಯ ಪ್ರಾರ್ಥನೆಯನ್ನ, ವಿದ್ಯಾರ್ಥಿಗಳ ಸಾಮೂಹಿಕ ಪ್ರಾರ್ಥನೆಯನ್ನ ರದ್ದು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಇನ್ನು ಡಾಕ್ಟರ್ ಶಿವಕುಮಾರ ಶ್ರೀಗಳ ದರ್ಶನಕ್ಕೆ ತಂಡೋಪತಂಡವಾಗಿ ಭಕ್ತರು ಈಗ ಆಗಮಿಸ್ತಾ ಇದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಹಳೆ ಮಠದ ಆವರಣದಲ್ಲಿ ದರ್ಶನಕ್ಕಾಗಿ ಭಕ್ತರು ಈಗ ಕಾಯ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಹಳೆ ಮಠದಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ ಸಿದ್ಧಗಂಗಾ ಶ್ರೀಗಳು. ಅವರ ಕೊಠಡಿಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಈ ನಡುವೆ ಡಾಕ್ಟರ್ ಶಿವಕುಮಾರ ಶ್ರೀಗಳ ದರ್ಶನಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತ ಸಮುದಾಯ ಮಠದ ಹತ್ತಿರ ಈಗ ದಾಪುಗಾಲಿಡ್ತಾ ಇದ್ದಾರೆ. ಅಲ್ಲಿ ಜನ ಸೇರ್ತಾ ಇದ್ದಾರೆ. ಹಳೆ ಮಠದ ಆವರಣದಲ್ಲಿ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ ಭಕ್ತರು. ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ ಭಕ್ತರು ಅನ್ನುವಂಥ ಮಾಹಿತಿಯನ್ನು ನಾವೀಗ ಗಮನಿಸ್ತಾ ಇದ್ದೀವಿ. ಡಾಕ್ಟರ್ ಶಿವಕುಮಾರ ಶ್ರೀಗಳ ದರ್ಶನಕ್ಕೆ ಭಕ್ತರ ಆಗಮನ ಆಗ್ತಾ ಇದೆ. ಶ್ರೀಗಳ ಅನಾರೋಗ್ಯದ ಹಿನ್ನೆಲೆಯಲ್ಲಿ, ಅವರ ಆರೋಗ್ಯ ಏರುಪೇರಾಗ್ತಿದೆ ಅನ್ನುವಂಥ ಮಾಹಿತಿಯ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಭಕ್ತರು ಮಠದತ್ತ ದಾಪುಗಾಲಿಡ್ತಾ ಇದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಎಲ್ಲ ಕೂಡ ಹಳೆ ಮಠದ ಆವರಣದಲ್ಲಿ ಬೀಡು ಬಿಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ. ಯಾಕಂದ್ರೆ ಹಳೆ ಮಠದಲ್ಲೇ ಶ್ರೀಗಳಿಗೆ ಅವರ ಕೊಠಡಿಯಲ್ಲಿ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇರುವಂಥದ್ದು.
ಪೊಲೀಸ್ ಅಧಿಕಾರಿಗಳು ಕೂಡ ಅಲ್ಲಿ ಭದ್ರತಾ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಸಂಪೂರ್ಣವಾಗಿ ಬ್ಯಾರಿಕೇಡ್ ಹಾಕಿ ಅಲ್ಲಿ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸಿ ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇದ್ದಾರೆ. ಸ್ವತಃ ಕೇಂದ್ರ ವಲಯ I G ಪಿನೇ ದಯಾನಂದ್ ಅವರೇ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಎಲ್ಲ ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇರುವಂಥದ್ದು, ಭದ್ರತೆಯ ಎಲ್ಲ ಏನೇನು ತಯಾರಿ ನಡೀತಿದೆ ಎಲ್ಲವನ್ನ ಕೂಡ ಗಮನಿಸ್ತಾ ಇರುವಂಥದ್ದು. ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿದ ಸಂದರ್ಭದ ದೃಶ್ಯಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಈಗ already D G I G P Neelamani Raju ಅವರು ಕೇಂದ್ರ ವಲಯ I G P Dayanand ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ಅವರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಎಷ್ಟು ಬೇಕಾದರೂ ಫೋರ್ಸ್ ಕರೆಸ್ಕೊಳ್ಳಿ, ಸುತ್ತಮುತ್ತಲ ಜಿಲ್ಲೆಗಳಿಂದ ಏನೇನು ಬೇಕು ಅರೇಂಜ್ಮೆಂಟ್ಸ್ ಎಲ್ಲವನ್ನು ಕೂಡ ಮಾಡ್ಕೊಳ್ಳಿ ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಇದು ಪೊಲೀಸ್ ಅಧಿಕಾರಿಗಳು ಶ್ರೀಗಳಿಗೆ ಚಿಕಿತ್ಸೆ ಕೊಡಲಾಗ್ತಾ ಇರುವಂತಹ ಹಳೆ ಮಠದ ಆವರಣ ಆವರಣದ ಒಳಗೆ ಹೋಗ್ತಾ ಇರುವಂತಹ ದೃಶ್ಯಗಳನ್ನು ನಾವು ಗಮನಿಸಬಹುದಾಗಿದೆ. ಮಠದ ಆವರಣದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಯಾರು ಏನನ್ನ ಕೂಡ ಸ್ಪಷ್ಟವಾಗಿ ಹೇಳದೇ ಇರೋದು ಇಲ್ಲಿ ಆತಂಕಕ್ಕೆ ಕಾರಣ ಆಗ್ತಾ ಇರುವಂಥ ವಿಚಾರ. ಎಲ್ಲಕ್ಕಿಂತ ಹೆಚ್ಚಾಗಿ ಏನಾದರೂ ಒಂದು ಮಾಹಿತಿಯನ್ನು ಆರೋಗ್ಯದ ಬಗ್ಗೆ ಅವರು ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ ಅನ್ನೋದು ಒಂದು ಮಾಹಿತಿಯನ್ನು ವೈದ್ಯರು ಅಥವಾ ಕಿರಿಯ ಶ್ರೀಗಳು ಸ್ಪಷ್ಟಪಡಿಸಿದ್ರೆ ಎಲ್ರಿಗೂ ಕೂಡ ದೊಡ್ಡ ಮಟ್ಟಿಗಿನ ಸಮಾಧಾನ ಆಗುತ್ತೆ. ಅಲ್ಲಿ ಎಲ್ಲರೂ ಕೂಡ ನಿಶ್ಚಿತೆಯಿಂದ ಇರ್ತಾರೆ. ಆದರೆ ಆ ಥರದ್ದೇನೂ ಆಗ್ತಾ ಇಲ್ಲ, ಏನು ಮಾಹಿತಿಯನ್ನು ಕೊಡ್ತಾ ಇಲ್ಲ. ಪೊಲೀಸ್ ಬಂದೋಬಸ್ತ್ ಜಾಸ್ತಿ ಆಗ್ತಾ ಇದೆ, ಬ್ಯಾರಿಕೇಡ್ಗಳನ್ನು ಹಾಕಲಾಗ್ತಾ ಇದೆ, ಕಂಪ್ಲೀಟಾಗಿ ಇಡೀ ಮಠಕ್ಕೆ ಸಂಪರ್ಕ ಕಲ್ಪಿಸುವ ಎಲ್ಲ ರಸ್ತೆಗಳನ್ನು ಬ್ಲಾಕ್ ಮಾಡಲಾಗ್ತಾ ಇದೆ. ಇದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಮಕ್ಕಳು ಬ್ರೇಕ್ಫಾಸ್ಟ್ಗೆ ಹೋಗ್ತಾ ಇದ್ದಾರೆ, ಅವ್ರಿಗೊಂದು ರೀತಿ ಆತಂಕ ಮನ ಮನಸ್ಸಲ್ಲಿ ಮನೆ ಮಾಡಿದೆ, ಏನಾಗ್ತಿದೆ, ಏ ಸುತ್ತಮುತ್ತ ಏನು ನಡೀತಿದೆ ಗೊತ್ತಾಗ್ತಿಲ್ಲ ಮಕ್ಕಳಿಗೆ. ಯೋಚನೆ ಮಾಡ್ತಿದ್ದಾರೆ ಮಕ್ಕಳು, ಏನಿದು ತುಂಬ ಡಿಫ್ರೆಂಟ್ ಆಗಿದೆಯಲ್ಲ ಇವತ್ತು ಅಂಥೇಳಿ. ಮಕ್ಕಳಿಗೆ ತೀರಾ ಇವೆಲ್ಲ ಅರ್ಥ ಆಗಲ್ಲ. ಅವರು ಎಂದಿನಂತೆ ಹೊರಟು ಇದೀಗ ತಮ್ಮ ಬೆಳಗಿನ ಬ್ರೇಕ್ಫಾಸ್ಟನ್ನು ಸೇವನೆ ಮಾಡೋಕ್ಕೆ ಮಕ್ಕಳು ಹೋಗ್ತಾ ಇದ್ದಾರೆ. ಸಾವಿರಾರು ಮಕ್ಕಳಿಗೆ ಆಶ್ರಯ ನೀಡಿದ್ದಾರೆ ಸಿದ್ಧಗಂಗಾ ಸ್ವಾಮೀಜಿಗಳು ಮಠದ ಆವರಣದಲ್ಲಿ, ಶಾಲೆಯಲ್ಲಿ. ಆ ಮಠದ ಪರಿಸರದಲ್ಲೇ ಸಾವಿರಾರು ಮಕ್ಕಳು ಓದಿ ಬೆಳೆದು ದೊಡ್ಡವರಾಗಿದ್ದಾರೆ. ಈಗಲೂ ಕೂಡ ಪ್ರತಿ ವರ್ಷ ಸಾವಿರಾರು ಮಕ್ಕಳು ಅಲ್ಲಿ ದಾಖಲಾಗ್ತಾರೆ, ಶಿಕ್ಷಣವನ್ನು ಪಡಿತಾರೆ. ಹೀಗಾಗಿ ಇವತ್ತು ಆ ಮಕ್ಕಳ ಪ್ರಾರ್ಥನೆಯನ್ನು ಕೂಡ ರದ್ದು ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ.
ಎಸ್, ಈಗ ನಮ್ಮ ಪ್ರತಿನಿಧಿ ರಹಮತ್ ಮತ್ತಷ್ಟು ಮಾಹಿತಿಯೊಂದಿಗಿದ್ದಾರೆ. ರಹಮತ್, ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಿದೆ ಅನ್ನುವಂಥದ್ದು, ರಸ್ತೆಗಳನ್ನೆಲ್ಲ ಬ್ಲಾಕ್ ಮಾಡಿದ್ರು ಕೂಡ ಭಕ್ತರು ಒಳಗಡೆ ಬರ್ತಾ ಇದ್ದಾರೆ, ಹೇಗೆ ಬರ್ತಾ ಇದ್ದಾರೆ? ಜೊತೆಗೆ ಪೊಲೀಸ್ ಅಧಿಕಾರಿಗಳು ಕೂಡ ಎಲ್ಲರೂ ಕೂಡ ಸೀನಿಯರ್ ಆಫೀಸರ್ಸ್ ಬಂದ್ರ ಅಲ್ಲಿಗೆ ಹೇಗೆ ಅಂತ?
ಈಗ ಕೇಂದ್ರ ವಲಯ ಐಜಿಪಿ ದಯಾನಂದ್ ಅವರು ಬಂದಿದ್ದಾರೆ. ಹಾಗೇನೆ ಪೊಲೀಸ್ ವರಿಷ್ಠಾಧಿಕಾರಿ, tumkur ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಂಶಿಕೃಷ್ಣ ಇದ್ದಾರೆ. ಹಾಗೇನೆ ಚಿಕ್ಕಬಳ್ಳಾಪುರ ಎಸ್ ಪಿ ಕೂಡ ಆ ಸ್ಥಳದಲ್ಲೇ ಇದ್ದಾರೆ. ಇಲ್ಲೇ ಇಟ್ಕೊಂಡು ಎಲ್ಲ ಆ ಭದ್ರತೆಯನ್ನ ಅವರು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಆದ್ರೆ ಈಗ ಬೆಳಗಿನ ಜಾವ ನಡೆಯುವಂತ ಪ್ರಾರ್ಥನೆ ಅಂತ ಏನ್ ಹೇಳಿದ್ವಿ ಅಂದ್ರೆ ಒಳಗಡೆನೆ ಪ್ರಾರ್ಥನೆ ನಡೆಯುತ್ತೆ, ಆಚೆಗಡೆ ನಡೆಯಲ್ಲ. ಸಂಜೆ ಮಾತ್ರ ಪ್ರಾರ್ಥನೆ ನಡೆಯುತ್ತೆ. ಆ ತರದ ಒಂದು ಪ್ರಾರ್ಥನೆಯನ್ನ ರದ್ದು ಮಾಡಿರುವಂತಹ ವಿಚಾರ ಆ ತರದ್ದೇನು ನಡೆದಿಲ್ಲ. ಮತ್ತು ಒಳಗಡೆನೆ ಅಂದ್ರೆ ಆ ತರಗತಿಯಲ್ಲೇ ಪ್ರಾರ್ಥನೆಯನ್ನ ಮಾಡ್ತಾರೆ. ಎಲ್ಲಾ ಮಕ್ಕಳು ನನ್ನ ಜೊತೆ ಇದ್ದಾರೆ, ಮಕ್ಳಿಗೂ ಮಾತಾಡ್ತೀನಿ ನೋಡಿ, ನಾನು ಕೇಳಿಸ್ಕೊಳ್ಳಿ.
ಓಕೆ, ಹಾಂ ಹಾಂ
ಆ ಪ್ರಾರ್ಥನೆ ಬೆಳಗ್ಗೆ ಎಲ್ ಮಾಡ್ತೀರಿ?
ಹಾಸ್ಟೆಲ್ ಮಾಡ್ತೀವಿ.
ಹಾಸ್ಟೆಲ್ ಮಾಡ್ತೀರಾ? ಇವತ್ತು ಮಾಡಿದ್ರಾ?
ಹಾಂ ಮಾಡಿ.
ಹಾ, ಈಗ ಎಲ್ಲಿಂದ ಎಲ್ಲಿ?
ಪ್ರತಿದಿನ ಪ್ರತಿದಿನ ಪ್ರೇಯರ್ ಮಾಡ್ತೀವಿ ಬೆಳಗ್ಗೆ ಎದ್ದು.
ಹಾ ಹ್ಮ್
ಹ್ಮ್ ನಮಸ್ಕಾರ ಮಾಡ್ತೀವಿ.
ಈಗ ಈಗೆಲ್ಲ ಎಲ್ಲಿ ಹೊರಟಿದ್ರಿ?
ಇವಾಗ ಎಂಟನೇ ಕ್ಲಾಸ್ ಅವರೆಲ್ಲ ಸಂಸ್ಕೃತ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ನೈನ್ತ್ ಅವ್ರು ಈಗ ಸ್ಟಾರ್ಟ್ ಆಗುತ್ತೆ.
ಹಾ, ಆಸ್ ಯೂಶುವಲ್ ಆಗಿ ಇದು ಪ್ರಾರ್ಥನೆ ಎಲ್ಲ ಬೆಳಗ್ಗೆ ಎಲ್ಲ ಎಲ್ಲಿ ಮಾಡಿದ್ರಿ?
ಇದು ಪ್ರಾರ್ಥನೆ ಹಾಸ್ಟೆಲಲ್ಲೇ ಮಾಡ್ಕೊಂತಾರೆ ಎಲ್ಲ
ಪ್ರಾರ್ಥನೆ ಬೇರೆ ಬೇರೆ.
ಹಾ, ಬೆಳಗ್ಗೆ ಎಲ್ಲ ಮಾಡ್ಕೊಂತಾರೆ, ಆಚೆ ಏನ್ ಮಾಡಲ್ಲ?
ವಿದ್ಯಾರ್ಥಿಗಳು, ಆಚೆ ಏನಿಲ್ಲ.
ಓಕೆ, ಸಂಜೆ ಮಾಡ ಆಗ್ಲಿ.
ಬೇಗ ಗುಣಮುಖರಾಗಬೇಕು.
ಅಮರ್ ಸರ್,
ಎಸ್,
ಆ ಅಂದ್ರೆ ಈಗ ಬೆಳಗಿನ ಜಾವ ಎಲ್ಲರೂ ಅವರವರ ಹಾಸ್ಟೆಲ್ ನಲ್ಲೇ ಪ್ರಾರ್ಥನೆಯನ್ನ ಮಾಡ್ತಾರೆ. ಪ್ರತಿದಿನ ಮಕ್ಕಳು ಅವರ ಆರೋಗ್ಯ ವೃದ್ಧಿ ಸಲುವಾಗಿ ಪ್ರಾರ್ಥನೆಯನ್ನ ಪ್ರತಿದಿನ ಮಾಡ್ತಾನೆ ಇದ್ದಾರೆ.
ಕರೆಕ್ಟ್ ಕರೆಕ್ಟ್ ಹಾಂ
ಇವತ್ತು ಕೂಡ ಅದೇ ರೀತಿ ಪ್ರಾರ್ಥನೆಯನ್ನ ಹಾಸ್ಟೆಲ್ ಅಲ್ಲಿ ಮಾಡಿರುವಂತದ್ದು ಮಕ್ಕಳೇ ಈಗ ದೃಢಪಡಿಸಿದ್ದಾರೆ. ಅದರ ಜೊತೆಗೆ ಈಗ ಪೊಲೀಸರು ಈ ರೀತಿ ದಿಢೀರನೆ ಬಂದಿರುವಂತದ್ದು, ಹಾಗೇನೆ ಬೇರೆ ಈಗ tumkur ಎಸ್ ಪಿ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಎಸ್ ಪಿ ಆಗಿರ್ಬೋದು, ಹಾಗೇನೆ I G P ಕೂಡ ಇಲ್ಲೇ ಠಿಕಾಣಿ ಹೂಡಿರುವಂತಹ ಒಂದು ವಿಚಾರ ಇದೆಯಲ್ಲ, ಇದು ಒಂದ್ ಸ್ವಲ್ಪ ಭಕ್ತರಿಗೆ ಒಂದ್ ಸ್ವಲ್ಪ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಆ ಮುಖ್ಯ ಅಂದ್ರೆ ಕೆಲವೇ ಕೆಲವು ಜನ ಭಕ್ತಾದಿಗಳು ಮೊದ ಬೆಳಗ್ಗೆ ಆ ಬಂದಿರುವಂತಹ ಭಕ್ತಾದಿಗಳಿಗೆ ದರ್ಶನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈಗ ಆ ದರ್ಶನದ ಒಂದು ಇದನ್ನ ಕೂಡ ಆ ನಿರ್ಬಂಧ ಕೂಡ ಹೇಳಲಾಗಿದೆ. ಅಂದ್ರೆ ಪಬ್ಲಿಕ್ ಗೆ ದರ್ಶನ ಕೂಡ ಈಗ ಮಾಡಿಸ್ತಾ ಇಲ್ಲ. ಅಂದ್ರೆ ಪಬ್ಲಿಕ್ ಗೆ ಒಳಗಡೆ ಬರ್ಲಿಕ್ಕೆ ಕೂಡ ನಿರ್ಬಂಧ ಆ ಹೇರಿರುವಂತದ್ದು. ಅಲ್ಲಲ್ಲಿ ಬ್ಯಾರಿಕೇಡ್ ಗಳನ್ನ ಈಗ ನಾನು ಈಗಾಗ್ಲೇ ನಾನು ಏನ್ ಹೇಳಿದೆ, ಸಂಪೂರ್ಣ ಅಂದ್ರೆ ಒಂದು ಕಿಲೋಮೀಟರ್ ಸುತ್ತಮುತ್ತಲು ಕೂಡ ಎಲ್ಲ ಬ್ಯಾರಿಕೇಡ್ ಗಳನ್ನ ಹಾಕಿದ್ದಾರೆ. ಒಳಗಡೆ ವಾಹನಗಳಾಗ್ಲಿ ಮತ್ತೆ ಭಕ್ತರಿಗಾಗ್ಲಿ ಯಾರಿಗೂ ಕೂಡ ಒಳಗಡೆ ಬಿಡ್ತಾ ಇಲ್ಲ. ಇದು ಆ ಆತಂಕಕ್ಕೆ ಎಡೆ ಮಾಡಿ ಕೊಟ್ಟಿದೆ ಅನ್ನುವಂತ ಒಂದು ವಿಚಾರ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಆ ಶ್ರೀಗಳ ಆರೋಗ್ಯದಲ್ಲಿ ಆ ತರದ ಒಂದು ಆ ವಿಷಮಯವಾಗಿರುವಂತಹ ಒಂದು ಪರಿಸ್ಥಿತಿ ಏನೂ ಇಲ್ಲ ಅನ್ನುವಂತ ಒಂದು ಆ ಮಾಹಿತಿಯನ್ನ ಭಕ್ತರೇ ಹೇಳ್ತಾ ಇದ್ದಾರೆ. ನಾವು ಹೋಗಿ ನೋಡ್ಕೊಂಡ್ ಬಂದಿದೀವಿ, ಚೆನ್ನಾಗಿದ್ದಾರೆ ಶ್ರೀಗಳು ಅನ್ನುವಂತ ಒಂದು ಆ.
ಅವರ ಅವರ ಅಭಿಪ್ರಾಯವನ್ನ ಮಾಧ್ಯಮದವ್ರ ಜೊತೆ ಹಂಚ್ಕೋತಾ ಇದ್ದಾರೆ. ಆದ್ರೆ ಈ ಕಂಡೀಷನ್ ಅನ್ನ, ಪೊಲೀಸ್ ಕಂಡೀಷನ್ ಅನ್ನ ನೋಡಿದ್ರೆ, ಹಾಗೇನೆ ಮಾರ್ಗ ಬದಲಾವಣೆಗಳ ವಿಚಾರವನ್ನ ಗಮನಿಸಿ ಗಮನಿಸೋದಾಗಿದ್ರೆ, ಹಾಗೇನೆ ಪೊಲೀಸ್ ಹೆಚ್ಚುವರಿ ಪೊಲೀಸ್ ಪಡೆಗಳನ್ನ ಈಗ ಆಲ್ರೆಡಿ ಮಠದ ಹತ್ರ ಕರಿತಾ ಇದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ಆತಂಕ ಮಾತ್ರ ಮನೆ ಮಾಡಿದೆ ಅಮರ್ ಪ್ರಸಾದ್. ಎಲ್ಲಾ ಮಕ್ಕಳು ಈಗ ಸಂಸ್ಕೃತ ಆ ಪಾಠವನ್ನ ಮುಗಿಸ್ಕೊಂಡು ಅವರವರ ಹಾಸ್ಟೆಲ್ ಕಡೆ ಹೋಗ್ತಾ ಇದ್ದಾರೆ. ಸುಮಾರು ಮಠದಲ್ಲಿ ಈಗ ಹತ್ತು ಸಾವಿರ ಮಕ್ಕಳು ಈಗ ಈ ಗ್ರೌಂಡ್ ಅಲ್ಲಿ ಫುಲ್ ಕಾಣ್ತಾ ಇದ್ದಾರೆ. ಈ ಮಕ್ಕಳಿಗೆ ಏನಂತಂದ್ರೆ ಯಾವುದೇ ರೀತಿಯಾಗಿರುವಂತಹ ಯಾಕೆ ಇಷ್ಟೆಲ್ಲ ದುಗುಡ ನಡೀತಾ ಇದೆ, ಯಾಕೆ ಈ ರೀತಿ ಪೊಲೀಸರು ಬಂದಿದ್ದಾರೆ ಅನ್ನುವಂತ ಯಾವುದೂ ವಿಚಾರ ಮಕ್ಕಳಿಗೆ, ಮಕ್ಕಳ ಅರಿವಿಗಿಲ್ಲ. ಶ್ರೀಗಳು ಯಥಾ ರೀತಿಯಾಗಿ ಕ್ಷೇಮವಾಗಿ ಇದ್ದಾರೆ. ಅವರು ಯಥಾ ರೀತಿ ಮತ್ತೊಂದ್ಸರಿ ಪಾವಾಡವನ್ನ ಮಾಡ್ತಾರೆ, ಮತ್ತೊಂದ್ಸರಿ ಕಣ್ಣು ಬಿಡ್ತಾರೆ. ಹಾಗೇನೆ ಆ ಅವರು ಸಹಜವಾಗಿ ಅವರು ಉಸಿರಾಟವನ್ನು ಕೂಡ ನಡೆಸ್ತಾರೆ ಅನ್ನುವಂತಹ ಎಲ್ಲ ಆತ್ಮವಿಶ್ವಾಸ ಮಕ್ಕಳಲ್ಲಿ ಎದ್ದು ಕಾಣ್ತಾ ಇದೆ. ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಶ್ರೀಗಳ ಸಲುವಾಗಿ, ನಿತ್ಯ ಪ್ರಾರ್ಥನೆ ಮಾಡ್ತೀವಿ. ಆ ಪ್ರಾರ್ಥನೆಯ ಪವಾಡ, ಆ ಶಕ್ತಿ ಅವರು ಕಾಪಾಡುತ್ತೆ ಅನ್ನುವಂತಹ ಒಂದು ಆ ಆ ಪ್ರೀತಿ, ವಿಶ್ವಾಸ, ನಂಬಿಕೆ, ಆ ಶ್ರೀಗಳ ಒಂದು ಮಮಕಾರ ಏನಿದೆಯಲ್ಲ ಮಕ್ಕಳಿಗೆ, ನಿಜವಾಗ್ಲೂ ಶ್ರೀಗಳು ಶ್ರೀಗಳಾಗಿಲ್ಲ, ಆ ಮಕ್ಕಳ ಎಲ್ಲ ಮಕ್ಕಳಿಗೆ ಒಂದು ತಂದೆ ಸಮಾನದಲ್ಲಿ ನಿಂತ್ಕೊಂಡು ಅವರು ಒಂಥರ ಮಾನವೀಯತೆಯ ಮೇರು ಪರ್ವತ ಅವರು. ಇಲ್ಲಿ ಸಿದ್ಧ ಗಂಗೆ ಅಂತಂದ್ರೆ ಇಲ್ಲಿ ಮಾತೃವಾತ್ಸಲ್ಯ, ಪ್ರೀತಿ, ಮಮಕಾರ, ಪ್ರೇಮ ಇದೆಲ್ಲ ಗಂಗೆ ರೀತಿಯಲ್ಲಿ ಇಲ್ಲಿ ಹರಿಯುತ್ತೆ. ಹೀಗಾಗಿ ಇಲ್ಲಿ ಬಂದವರು ಯಾರು ಕೂಡ ತಮ್ಮ ಪೋಷಕರಿಗೆ, ತಂದೆ ತಾಯಿಗೆ ನೆನಪು ಮಾಡ್ಕೊಳ್ಳೋದೇ ಇಲ್ಲ. ಎಲ್ರು ಕೂಡ ಇವರೆಲ್ಲರಿಗೂ ಆ ದೇವರ ಒಂದು ಸ್ಥಾನಮಾನದಲ್ಲಿ, ಪೋಷಕರ ಸ್ಥಾನಮಾನದಲ್ಲಿ, ತಂದೆ ಮಾ ತಂದೆಯ ಸ್ಥಾನದಲ್ಲಿ ನಿಂತ್ಕೊಂಡು ಶ್ರೀಗಳು ಪೋಷಿಸ್ತಾ ಇರುವ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಅವರನ್ನು ಅವರು ಮರೆತು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ. ಉತ್ತರ karnataka ದಿಂದ ಬಂದಿರುವಂತಹ ಸಾಕಷ್ಟು ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಎಲ್ಲರೂ ಏನಂತಂದ್ರೆ ಎಲ್ಲರ ಪ್ರಾರ್ಥನೆ ಉತ್ತರ karnataka ದಿಂದ ಬಂದಿರುವವರಾಗಿರ್ಬೋದು, ಹಾಗೇನೆ ಇಡೀ karnataka ದ ವಿವಿಧ ಮೂಲೆಗಳಿಂದ ಇರುವ ಬಂದಿರುವಂತಹ ವಿದ್ಯಾಭ್ಯಾಸಕ್ಕೆ ಬಂದಿರುವಂತಹ ಎಲ್ಲಾ ವಿದ್ಯಾರ್ಥಿಗಳಲ್ಲಿ ಎಲ್ಲರ ಪ್ರಾರ್ಥನೆ ಅದು ಒಂದೇ ಆಗಿದೆ Amar Prasad.
Yes yes thank you Rahmat.